ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಯಥಾ ಪ್ರಕಾರವಾಗಿ ಕಲ್ಲೇರಿ ಭಾಗದಿಂದ ಬಾಹುಬಲಿ ಬೆಟ್ಟಕ್ಕೆ ಶಿಫ್ಟ್ ಆಗಿದೆ ಈ ಒಂದು ಶೋಧ ಕಾರ್ಯಾಚರಣೆ. ಅನಾಮಿಕ ವ್ಯಕ್ತಿ ತೋರಿಸಿದಂತಹ ಮತ್ತೊಂದಿಷ್ಟು ಜಾಗದಲ್ಲಿ ಇವತ್ತು ಅಸ್ಥಿ ಆಪರೇಷನ್ ಉತ್ಖನನ ಪ್ರಕ್ರಿಯೆಯನ್ನು ನಡೆಸಲಾಯಿತು. ಕಲ್ಲೇರಿ ಭಾಗದಿಂದ ಬಾಹುಬಲಿ ಬೆಟ್ಟಕ್ಕೆ ಶಿಫ್ಟ್ ಆಗಿದೆ ಈ ಒಂದು ಕಾರ್ಯಾಚರಣೆ. ಅನಾಮಿಕ ವ್ಯಕ್ತಿ ತೋರಿಸಿದಂತಹ ಜಾಗದಲ್ಲಿ ಮತ್ತೆ ಅಸ್ಥಿ ಪಂಜರಗಳಿಗಾಗಿ ಸಾಕ್ಷ್ಯಗಳಿಗಾಗಿ ಹುಡುಕಾಟ SIT ಕಡೆಯಿಂದ. ರಸ್ತೆ ಅಗಲೀಕರಣ ಸೇರಿದಂಗೆ ಸಾಕಷ್ಟು ಮಣ್ಣು ಸುರಿದಿರುವಂತಹ ಶಂಕೆ ಇದೆ. ಸ್ಥಳವನ್ನ ಗುರುತಿಸಿದಂತಹ ಜಾಗದಲ್ಲಿ ಮಣ್ಣು ಸುರಿದು ಎತ್ತರಿಸಲಾಗಿತ್ತು. ಹೀಗಾಗಿ ಜೆಸಿಬಿಯನ್ನ ಬಳಸಿ ಮೇಲಿನ ಮಣ್ಣನ್ನ SIT ಅಧಿಕಾರಿಗಳು ತೆಗೆದಿದ್ದಾರೆ. ಹೆಚ್ಚುವರಿಯಾಗಿ ಬೇರೆ ಕಡೆಯಿಂದ ತಂದು ಹಾಕಿದ್ದಂತಹ ಮಣ್ಣನ್ನ ತೆರವುಗೊಳಿಸಲಾಗಿದೆ ಹಿಟಾಚಿಯನ್ನ ಬಳಸಿ. ಅದಾದ ನಂತರದಲ್ಲಿ ಕಾರ್ಮಿಕರನ್ನ ಬಳಸಿ ಯಥಾ ಪ್ರಕಾರವಾಗಿ ಉತ್ಖನನ ಪ್ರಕ್ರಿಯೆ ನಡೆಸಿರುವುದು. ಧರ್ಮಸ್ಥಳದ ಬಾಹುಬಲಿ ಬೆಟ್ಟದ ತಪ್ಪಲಿನಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಮಿಂಚು ಗುಡುಗು ಸಹಿತ ಭಾರಿ ಮಳೆ. ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ಅಂತ್ಯಗೊಳಿಸಲಾಯಿತು. ಇವತ್ತು ಸ್ಪಾಟ್ ನಂಬರ್ 16ರಲ್ಲಿ 10 ಅಡಿ ಆಳಕ್ಕೆ ತೋಡ್ಲಾಯಿತು. ಜೆಸಿಬಿ ಕಡೆಯಿಂದ 10 ಅಡಿ ಆಳಕ್ಕೆ ತೋಡ್ಲಾಯಿತು. ಪಾಯಿಂಟ್ ನಂಬರ್ 16ರಲ್ಲೂ ಕೂಡ ಯಾವುದೇ ಅಸ್ಥಿ ಪಂಜರ ಸಿಗಲಿಲ್ಲ. ರಸ್ತೆಯ ಪಕ್ಕದಲ್ಲೇ ಈ ಒಂದು ಸ್ಪಾಟ್ ಅನ್ನ ಆ ಅನಾಮಿಕ ವ್ಯಕ್ತಿ ಗುರುತು ಮಾಡಿತ್ತು. ಬಹಳಷ್ಟು ಕಾನ್ಫಿಡೆನ್ಸ್ ಆಗಿ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿ ಆತ ಹೋಗಿದಂತ ಕೆಲವೇ ಕೆಲವು ನಿಮಿಷಗಳಲ್ಲಿ ಈ ಒಂದು ಜಾಗವನ್ನ ತೋರಿಸಿದ್ದ, ಇಲ್ಲಿದೆ ಅಸ್ಥಿ ಪಂಜರ ಅಂತ. ಆದ್ರೆ ಈ ಸ್ಪಾಟ್ ನಂಬರ್ 16ರಲ್ಲೂ ಕೂಡ 10 ಅಡಿ ಆಳಕ್ಕೆ ತೋಡಿದ್ರು ಏನೂ ಸಿಗ್ಲಿಲ್ಲ. ಪಾಯಿಂಟ್ ನಂಬರ್ 16ರಲ್ಲೂ ಯಾವುದೇ ಸಾಕ್ಷ್ಯ ಅಸ್ಥಿ ಪಂಜರ ಸಿಗ್ಲಿಲ್ಲ. ಸ್ಪಾಟ್ 16ರ ಪಕ್ಕದಲ್ಲೇ ಈಗ ಮತ್ತೊಂದು ಜಾಗವನ್ನ ಈ ಅನಾಮಿಕ ವ್ಯಕ್ತಿ ಗುರುತು ಮಾಡಿದ್ದಾನೆ. ಅದನ್ನ ಈಗ 16A ಅಂತ ನಮೂದು ಮಾಡಲಾಗಿದೆ, ಗುರುತು ಮಾಡಲಾಗಿದೆ SIT ಕಡೆಯಿಂದ. ಇವತ್ತು ಬಹಳಷ್ಟು ಕುತೂಹಲ ಕೆರಳಿಸಿದಂತಹ ಪಾಯಿಂಟ್ ನಂಬರ್ 16ರ ಉತ್ಖನನ ಪ್ರಕ್ರಿಯೆಯನ್ನ ಅಂತ್ಯಗೊಳಿಸಲಾಯಿತು. ಕಾರಣ, ನಿರಂತರವಾಗಿ ಸುರಿದಂತಹ ಮಳೆ, ಭಾರಿ ಮಳೆ, ಗುಡುಗು ಸಿಡಿಲು ಸಹಿತವಾಗಿ ಸುರಿದಂತಹ ಮಳೆ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಗೆ ಬಹಳಷ್ಟು ತೊಂದರೆ ಆಯಿತು. ಆದರೆ 10 ಅಡಿ ತೆಗೆದರೂ ಕೂಡ ಯಾವುದೇ ರೀತಿಯಾದಂತಹ ಸಾಕ್ಷ್ಯಗಳು ಸಿಗಲಿಲ್ಲ. ಹಾಗಾಗಿ ಅಂತ್ಯಗೊಳಿಸಲಾಯಿತು. ಧರ್ಮಸ್ಥಳದ ಬಾಹುಬಲಿ ಬೆಟ್ಟದಲ್ಲಿ ಉತ್ಖನನ ಬೆನ್ನಲ್ಲೇ ಅಪಸ್ವರ. ಉತ್ಖನನ ಪ್ರಕ್ರಿಯೆ ನಡುವೆ ಆಕ್ಷೇಪವನ್ನ ತೆಗೆದಿದ್ದಾರೆ ವಕೀಲ ಮಂಜುನಾಥ್. ಸುಜಾತ ಭಟ್ ಪರ ವಕೀಲ ಮಂಜುನಾಥ್ ಅವರ ಕಡೆಯಿಂದ ಆರೋಪ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಈ ಒಂದು 16ನೇ ಪಾಯಿಂಟ್ನಲ್ಲಿ ಉತ್ಖನನ ಪ್ರಕ್ರಿಯೆ ಆರಂಭ ಆಗ್ತಾ ಇದ್ದಂಗೆ ಒಂದಿಷ್ಟು ಪ್ರಶ್ನೆಗಳು, ಆರೋಪಗಳು, ಆಕ್ಷೇಪಗಳು ವ್ಯಕ್ತವಾಗಿವೆ. ಬಾಹುಬಲಿ ಬೆಟ್ಟದ ತಪ್ಪಲಿನಲ್ಲಿ ಹೊಸದಾಗಿ ಮಣ್ಣು ಸುರಿದಿದ್ದಾರೆ.
ಸಂಚನ್ನ ನಡೆಸಿ ಬಾಹುಬಲಿ ಬೆಟ್ಟದ ತಪ್ಪಲಿನಲ್ಲಿ ಮಣ್ಣು ಸುರಿಯಲಾಗಿದೆ. ಅರಣ್ಯ ಪ್ರದೇಶದಲ್ಲಿ ಬೇಕಂತಲೇ ಹೊಸ ಮಣ್ಣನ್ನ ತಂದು ಹಾಕಲಾಗಿದೆ. ಅದು ಕೂಡ ಅನಾಮಿಕ ವ್ಯಕ್ತಿ ತೋರಿಸಿರುವಂತಹ, ಗುರುತಿಸಿರುವಂತಹ ಜಾಗದಲ್ಲಿ ಯಾಕೆ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡಿರೋದು. ಸಂಚಿನಿಂದಾನೇ ಮಣ್ಣನ್ನ ಸುರಿಯಲಾಗಿದೆ ಅಂತ ವಕೀಲ ಮಂಜುನಾಥ್ ಅವರ ಗಂಭೀರ ಆರೋಪ. ಸುಜಾತ ಭಟ್ ಅವರ ಪರ ವಕೀಲರು ಮಂಜುನಾಥ್ ಗಂಭೀರ ಆರೋಪವನ್ನ ಮಾಡಿರೋದು. ಅರಣ್ಯ ಭಾಗದಲ್ಲಿ ಈ ಪ್ರಮಾಣದ ಮಣ್ಣನ್ನ ಯಾಕೆ ಸುರಿದಿದ್ದಾರೆ ಅನ್ನುವಂಥ ಆರೋಪವನ್ನ, ಪ್ರಶ್ನೆಯನ್ನ ಕೇಳ್ತಿರೋದು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ ಅನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿಶನ್, ಇವತ್ತಿನ 16ನೇ ಪಾಯಿಂಟ್ ಕೂಡ ಯಾವ ರೀತಿಯಾಗಿ ಪಾಯಿಂಟ್ ನಂಬರ್ 13 ಬಹಳಷ್ಟು ಕುತೂಹಲವನ್ನ ಮೂಡಿಸ್ತಾ ಇತ್ತು, ಪ್ರಶ್ನೆಗಳಿಗೆ ಕಾರಣ ಆಗಿತ್ತು. ಸೇಮ್ ಆಸ್ it is, ಯಾಕಂದ್ರೆ ಅದು ಕೂಡ ರಸ್ತೆಯ ಪಕ್ಕದಲ್ಲೇ ಇತ್ತು. ಇದು ಕೂಡ ಇವತ್ತಿನ ಪಾಯಿಂಟ್ ಕೂಡ ಬಹಳಷ್ಟು ರಸ್ತೆಯ ಪಕ್ಕದಲ್ಲೇ ಆತ ಗುರುತು ಮಾಡಿರೋದ್ರಿಂದ ಏನಾದ್ರೂ ನೆನಪಿರಬಹುದು. ಕಾಡಲ್ಲಿ ಗುರುತು ಮಾಡೋದಕ್ಕಿಂತ ರಸ್ತೆ ಪಕ್ಕದಲ್ಲಿ ಗುರುತಿಸಿರುವಂತಹ ಜಾಗ ಬಹಳಷ್ಟು ಅನುಮಾನಕ್ಕೆ ಕಾರಣ ಆಗಿತ್ತು. ಬಟ್ ಅದೆಲ್ಲವೂ ಕೂಡ ಅಂತ್ಯ ಆಗಿದೆ. ಇದರ ಜೊತೆಗೆ ಒಂದಿಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು ಅಲ್ಲಿನ ವಕೀಲರು, ದೂರುದಾರರ ಪರ ವಕೀಲರು. ಇವತ್ತಿನ ಬೆಳವಣಿಗೆಗಳು ಏನೆಲ್ಲ ಆಯಿತು ಇನ್ ಡೀಟೇಲ್ಸ್ ಇದೆ.
ಅರುಣ್, 11ನೇ ದಿನದ ಉತ್ಖನನ ಪ್ರಕ್ರಿಯೆ ಅಂತ್ಯವಾಗಿದೆ. ಎಂದಿನಂತೆ ಅನಾಮಿಕನಿಗೆ ನಿರಾಶೆ ಮತ್ತೆ ಕಾದಿದೆ. ಯಾಕೆಂದ್ರೆ 11ನೇ ದಿನದ 16ನೇ ಸ್ಪಾಟ್ ಅದು ಆತನಿಗೆ ಬಹಳಷ್ಟು ನಿರೀಕ್ಷೆಯನ್ನ ಕೊಟ್ಟಿತ್ತು. ಯಾಕೆಂದ್ರೆ ಇಷ್ಟರವರೆಗೆ ಗುರುತಿಸಿದಂತಹ ಎಲ್ಲ ಭಾಗಗಳು ಅದು ಅರಣ್ಯದ ಭಾಗದ ಮತ್ತು ನದಿಯ ಪಾತ್ರದಲ್ಲಿ ಇರುವಂತದ್ದು. ಈ ನಿಟ್ಟಿನಲ್ಲಿ ಆತ ಆ ಭಾಗದಲ್ಲಿ ಕಳೆಬರ ಸಿಗದೆ ಹೋದ್ರೆ ಏನಂತೆ, ಬಾಹುಬಲಿ ಬೆಟ್ಟದಲ್ಲಿ ಕಳೆಬರ ಇದ್ದೇ ಇದೆ ಅಂತೇಳಿ ಆತ SIT ಅಧಿಕಾರಿಗಳಿಗೆ ಹೇಳಿದ್ದ. ಇದೇ ಉದ್ದೇಶದಿಂದ ಮಧ್ಯಾಹ್ನ ಸುಮಾರು 1 ಗಂಟೆ ವೇಳೆಗೆ SIT ಅಧಿಕಾರಿಗಳು ನೇರವಾಗಿ ಆತನನ್ನ ಬಾಹುಬಲಿ ಬೆಟ್ಟಕ್ಕೆ ಕರೆತಂದ್ರು. ಅಲ್ಲಿ ಉತ್ಖನನ ಪ್ರಕ್ರಿಯೆ ಆರಂಭವಾಯಿತು. ಆತನೇ ಮೊದಲೇ ಹೇಳಿರುವಂತೆ ಇಲ್ಲಿ ಮಣ್ಣನ್ನ ಸುರಿದಿದ್ದಾರೆ, ಹಾಗಾಗಿ 4 ಅಡಿ ಆಳದಲ್ಲಿ ಕಳೆಬರ ಸಿಗಲ್ಲ, ಕನಿಷ್ಠ ಪಕ್ಷ ಒಂದು 10 ಅಡಿ ಆಳಕ್ಕಾದ್ರೂ ಇದನ್ನ ಡಿಗ್ ಮಾಡ್ಬೇಕಂತ ಹೇಳಿದ ಹಿನ್ನೆಲೆಯಲ್ಲಿ ಮಾನವ ಶ್ರಮವನ್ನ ಬಿಟ್ಟು ಹಿಟಾಚಿ ಮೂಲಕವಾಗಿ ಅಲ್ಲಿ ಉತ್ಖನನ ಕಾರ್ಯ ಆರಂಭಗೊಳಿಸಲಾಯಿತು. ಸುಮಾರು 6-7 ಫೀಟ್ ಇರುವಾಗಲೇ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂತು. ಮಳೆ ಬಂದು ಹೋದ ನಂತರವಾಗಿ ಮತ್ತೆ ಉತ್ಖನನ ಕಾರ್ಯ ಆಯಿತು. ಸುಮಾರು 8 ಅಡಿ ಅಗಲ, 10ಕ್ಕೂ ಹೆಚ್ಚು ಅಡಿ ಆಳವನ್ನ ತೋಡಲಾಯಿತು. ಜೊತೆಗೆ ಆ ಸ್ಪಾಟ್ ಅಲ್ಲಿ ಏನು ಸಿಗದೆ ಹೋದಂತಹ ಸಂದರ್ಭದಲ್ಲಿ ಸ್ವಲ್ಪ ದೂರದಲ್ಲಿ, ಅಂದ್ರೆ ಸುಮಾರು 10ರಿಂದ 15 ಮೀಟರ್ ದೂರದಲ್ಲಿ ಮತ್ತೊಂದು ಸ್ಪಾಟ್
ಸುಮಾರು 6 ರಿಂದ.
ಅಂತೇಳಿ SIT ಗುರುತು ಮಾಡಿತ್ತು. ಅಲ್ಲೂ ಕೂಡ ಸುಮಾರು 6ರಿಂದ 8 ಅಡಿ ಆಳವನ್ನ ಡಿಗ್ ಮಾಡಲಾಯಿತು. ಆದ್ರೆ ಇದೀಗ ಬಂದಂತ ಸುದ್ದಿಯ ಪ್ರಕಾರವಾಗಿ ಆ ಎರಡೂ ಆ ಉತ್ಖನನ ನಡೆಸುವಾಗಲೂ ಕೂಡ ಯಾವುದೇ ಕಳೆಬರದ ಅಂಶಗಳು ಸಿಕ್ಕಿಲ್ಲ. ಹಾಗಾಗಿ ಎಂದಿನಂತೆ ಸಪ್ಪೆ ಮೋರೆಯಲ್ಲಿ ಅನಾಮಿಕ ಮತ್ತೆ ವಾಪಸ್ಸಾಗಿದ್ದಾನೆ. ಆದ್ರೆ ಆತ ಹೇಳ್ತಾ ಇರುವಂತದ್ದು ಬಾಹುಬಲಿ ಬೆಟ್ಟದಲ್ಲಿ ಕಳೆಬರ ಸಿಗದೆ ಹೋದ್ರೆ ಏನಂತೆ, ಸೋಮವಾರದಿಂದ ಮತ್ತೆ ಹೊಸ ಸ್ಪಾಟ್ಗಳನ್ನು ನಾನು ಗುರುತು ಮಾಡ್ತೇನೆ ಅಂತ ಹೇಳಿ SIT ಅಧಿಕಾರಿಗಳ ಮುಂದೆ ಹೇಳಿದ. ಇದರ ಬೆನ್ನಲ್ಲೇ ಈಗ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಅವರ ಪರವಾದಂತಹ ವಕೀಲ ಮಂಜುನಾಥ್ ಅವರು ಮತ್ತೆ ಒಂದು ಹೊಸ ಪ್ರೆಸ್ ರಿಲೀಸ್ ಅನ್ನ ಮಾಡಿದ್ದಾರೆ. ಅವರು ಹೇಳೋ ಪ್ರಕಾರವಾಗಿ ಬಾಹುಬಲಿ ಬೆಟ್ಟದ ಸ್ಪಾಟ್ ಅನ್ನ ಈ ಹಿಂದೆನೆ ಪ್ಲಾನ್ ಮಾಡಿ ಅಲ್ಲಿ ಸಂಚು ಮಾಡಲಾಗಿದೆ, ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಣ್ಣನ್ನ ಸುರಿಯಲಾಗಿದೆ ಅಂತ ಹೇಳಿ ಫೋಟೋ ಸಮೇತವಾಗಿ ಅವರು ಪ್ರೆಸ್ ನೋಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಮಂಜುನಾಥ್ ಅವರಿಗೆ ಇದು ಅನಾಮಿಕ ಗುರುತು ಮಾಡಿದಂತಹ ಸ್ಥಳ ಅಂತ ಹೇಗೆ ಗೊತ್ತು ಅನ್ನೋದನ್ನ ಇಲ್ಲಿ ಜನಸಾಮಾನ್ಯ ಕ್ವಶನ್ ಅನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಅನುಮಾನಗಳು ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಅನಾಮಿಕ ವ್ಯಕ್ತಿ ಹಿಂದೆನೆ ಆ ವಕೀಲರ ಬಳಿ ಇಂತಹ ಸ್ಪಾಟ್ಗಳು ಇವೆ ಅಂತ ಹೇಳಿದ್ನ, ಅಥವಾ ಅವರು ರಿಲೀಸ್ ಮಾಡಿದಂತಹ ಫೋಟೋ ಅದು ಬೇಸಿಗೆ ಕಾಲದಲ್ಲಿ ತೆಗೆದಿರುವಂತಹ ಫೋಟೋ ಅನ್ನೋದನ್ನು ಸ್ಪಷ್ಟವಾಗಿ ಆ ಚಿತ್ರವನ್ನ ನೋಡಿದಾಗ ಗೊತ್ತಾಗತ್ತೆ. ಹಾಗಾಗಿ ಇದರ ಹಿಂದೆ ಯಾರಿದ್ದಾರೆ ಅನ್ನೋ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇರುವಂತದ್ದು. ಜೊತೆಗೆ ಹಲವು ಅನುಮಾನಗಳನ್ನ ಕೂಡ ಎಡೆ ಮಾಡಿಕೊಡ್ತಾ ಇದೆ. SITಗೆ ಏನು ಅನಾಮಿಕ ವ್ಯಕ್ತಿ ಹೇಳೋ ತನಕ ಅದು ಬಾಹುಬಲಿ ಬೆಟ್ಟದಲ್ಲಿ ಈ ತರ ಸ್ಪಾಟ್ ಇದೆ ಅಂತ ಹೇಳಿ ಗೊತ್ತೇ ಇರಲಿಲ್ಲ. ಎಲ್ರಿಗೂ ಕೂಡ ಇದೊಂದು ಆಶ್ಚರ್ಯದ ವಿಚಾರವಾಗಿತ್ತು. ಯಾಕೆಂದ್ರೆ ಎಲ್ರೂ ಕೂಡ ಭಾವಿಸಿದ್ರು ಇವತ್ತು ಆತ ನೇರವಾಗಿ ಒಂದು ಅರಣ್ಯ ಭಾಗಕ್ಕೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿ.
Okay.
ಆದ್ರೆ ಆತ ನೇರವಾಗಿ ಇವತ್ತು ಕರ್ಕೊಂಡು ಹೋದಂಥದ್ದು ಬಾಹುಬಲಿ ಬೆಟ್ಟಕ್ಕೆ. ಈ ನಿಟ್ಟಿನಲ್ಲಿ ಈಗ ವಕೀಲರ ಈ ಪ್ರೆಸ್ ನೋಟ್ ಕೂಡ ಅನುಮಾನಕ್ಕೆ ಕಾರಣ ಆಗಿದೆ.